ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಾನಂದ್. ನಾನು ನಿಮಗೆ ಒಂದು ಹೊಸ ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಈ ಮಾಹಿತಿ ಕೊಡೋಕ್ಕಿಂತ ಮೊದಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡೋಕ್ಕಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಿಮಗೆ ನಾನು ಒಂದು ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ಬಾಣಯಾನ ಅಂತ. ಇದನ್ನು vishweshwar bhat ಅವರು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇದನ್ನು captain Gopinath ಅನ್ನೋರು ಬರೆದಿದ್ದಾರೆ. ಫ್ಲೈಯಿಂಗ್ ಸ್ಕೈ ಅಂತೇಳಿ ಇಂಗ್ಲೀಷ್ನಲ್ಲಿ ಇದೆ, ಕನ್ನಡದಲ್ಲಿ ಬಾನಯಾನ ಅಂತೇಳಿ ಕನ್ನಡಕ್ಕೆ vishweshwar bhat ಅವರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಖಂಡಿತ ಒಂದು ತುಂಬ ಒಳ್ಳೆಯ ಪುಸ್ತಕ. ಯಾರ್ಯಾರು ಬಿಸ್ನೆಸ್ ಮಾಡ್ಬೇಕಂತ ಇದ್ದಾರಲ್ಲ, ಖಂಡಿತವಾಗಿ ಈ ಪುಸ್ತಕ ಒಮ್ಮೆ ಓದಲೇಬೇಕಾದ ಪುಸ್ತಕ ಅಂತ ಹೇಳ್ಬೋದು. ಅವರು captain Gopinath ಅವರು ಮೊದಲೇಕೆ ಆರ್ಮಿನಲ್ಲಿ ಒಂದು ಹುದ್ದೆಯಲ್ಲಿ ಇರ್ತಾರೆ. ಅಲ್ಲೇ ಆರ್ಮಿನಲ್ಲಿ ಇಂಡಿಯಾ ಮತ್ತು ಬಾಂಗ್ಲಾದೇಶ್, ಇದು ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶ್ ಅವು ಬೇರೆ ಬೇರೆ ಆದವಲ್ಲ, ಅವಾಗ ಯುದ್ಧದ ಸಂದರ್ಭದಲ್ಲಿ ಹೋರಾಡಿದಂಥ ವ್ಯಕ್ತಿ ಅಂತ ಹೇಳ್ಬೋದು captain Gopinath ಅವರು. ಮತ್ತು ಇವರು ಮೊದಲೇಕೆ ಯೋಧ ಆಗಿ ಕೆಲಸ ಮಾಡಿದ ಬಳಿಕ ಅವರಿಗೆ ಇಂಟ್ರೆಸ್ಟ್ ಯೋಧ ಕಡಿಮೆ ಆಕತಿ ಅಲ್ಲಿ ಅಲ್ಲಿ ಆರ್ಮಿ ಒಳಗೆ ಕೆಲಸ ಮಾಡೋಕ್ಕೆ. ಆದ್ದರಿಂದ ಅದನ್ನು ಬಿಟ್ಟು ಕಾಸ ಇವರು ತಮ್ಮ ಸ್ವಂತ ಗೋರೂರಾದಂಥ ಊರಿಗೆ ಬರ್ತಾರೆ. ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಸ್ವಲ್ಪ ಜಮೀನು ಇರುತ್ತೆ. ಆ ಜಮೀನು ಹೊಳೆ ಮುಳುಗಡೆ ಆಗಿ ಅದು ಜಮೀನು ಹೋಗಿರುತ್ತೆ. ಆದ್ದರಿಂದ ಇವರು ಗೌರ್ಮೆಂಟ್ದವರು ಇವರಿಗೆ ಒಂದು ಜಮೀನು ಕೊಟ್ಟಿರ್ತಾರೆ ಭಾಳ ದೂರಲ್ಲಿ. ಆ ಜಮೀನು ಹೋಗಿ ಇವರು ನೋಡಿ ಬರ್ತಾರೆ. ನೋಡಿ ಬಂದು ಅಲ್ಲಿ ಕೆಲಸ ಶುರು ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಕೃಷಿಯಲ್ಲಿ ಮೊದಲೇಕೆ ತೆಂಗಿನ ಗಿಡ ಅದು ನೆಡ್ತಾರೆ. ತೆಂಗಿನ ಗಿಡ ನೆಟ್ಟ ಬಳಿಕ ಅವರು ಕೃಷಿಯಲ್ಲಿ ಮುಂದುವರ್ಕೊಂತ ರೇಷ್ಮೆ ಕೃಷಿಯನ್ನು ಮಾಡ್ತಾರೆ. ರೇಷ್ಮೆ ಕೃಷಿ ಆದಿದ್ರೆ ಅದನ್ನು ಮುಂದುವರ್ಕೊಂತ ಹಲವಾರು ರೀತಿ ಬೆಳೆಗಳನ್ನು ಬೆಳ್ಕೊತ ಮುಂದೆ ಅವರು ಇದನ್ನು ಮಾಡ್ಕೊತ ಒಂದು ರಾಯಲ್ ಎನ್ಫೀಲ್ಡ್ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಬೇರೆ ಊರಿನಲ್ಲಿ. ಅದು ಬೆಂಗಳೂರನು ಇರ್ಬೋದು. ಅಲ್ಲಿ ಸ್ಟಾರ್ಟ್ ಮಾಡಿದ ಬಳಿಕ ಇವರು ಅದು ಒಂದು ಅಂದರೆ ಕೃಷಿ ಒಂದು ನಂಬಿಕೊಂಡಿದ್ರೆ ಹೊಟ್ಟೆಪಾಡು ಆಗೋದಿಲ್ಲ ಅನ್ನೋದನ್ನು ಮನವರಿಕೆ ಮಾಡಿಕೊಂಡು ಇವರು ಒಂದು ಅಲ್ಟರ್ನೇಟ್ ಬಿಸ್ನೆಸ್ಸಾಗಿ ಅದನ್ನೊಂದು ರಾಯಲ್ ಎನ್ಫೀಲ್ಡ್ ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ. ಬೈಕ್ ರಿಪೇರಿ ಇದು. ಅಲ್ಲಿಂದ ಮುಂದೆ ಇವರು ಒಂದು ಬಿಸ್ನೆಸ್ನಲ್ಲಿ ಮುಂದುವರ್ಕೊಂತ ವರ್ಕೊಂತ ಒಂದು ಸ್ವಲ್ಪ ಕೃಷಿ ಬಗ್ಗೆ ಯಾವ ರೀತಿ ಕೃಷಿ ಮಾಡ್ಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಈ ಪುಸ್ತಕದಲ್ಲಿ. ಅದೇ ರೀತಿ ಇವರು ಮುಂದುವರ್ಕೊಂತ ಇವರು ಇದು ಏರ್ ಡಕ್ಕನ್ ಅನ್ನೋ ವಿಮಾನಯಾನ ಸಂಸ್ಥೆನ ಒಂದು ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿದ ಬಳಿಕ ವಿಜಯ್ ಮಲ್ಯ ಜೊತೆ ಒಂದು ಅದು ವಿಮಾನಯಾನ ಒಪ್ಪಂದ ಇರ್ಬೋದು, ಅಥವಾ ರಿಚರ್ಡ್ ಬ್ರಾನ್ಸನ್ ಜೊತೆನೂ ಇವರು ಒಂದು ವಿಮಾನಯಾನ ಸಂಸ್ಥೆ ಬಗ್ಗೆ ಮಾತಾಡಿರ್ತಾರೆ. ಆದರೆ ಇವರು ನಮ್ಮದು ಇಂಡಿಯಾ ರೂಲ್ಸ್ ಏನಿದೆ ಅದು ಬೇರೆ ದೇಶದವರು ಇಲ್ಲಿ ವಿಮಾನಯಾನ ಕಂಪ್ನಿ ಶುರು ಮಾಡೋಂಗಿಲ್ಲ ಅನ್ನೋ ಒಂದು ಕಾನೂನು ಇರುತ್ತೆ. ಆದ್ದರಿಂದ ಇವರು ಅದು ಮಾತಾಡಿದ್ದು ಅಲ್ಲಿಗೆ ಮುಗಿಯುತ್ತೆ. ಇಂಥ ಹಲವಾರು ರೀತಿಯ ಒಂದು ಟಾಪಿಕ್ಗಳನ್ನು ಒಂದು ಉಳ್ಳಂಥ ಒಂದು ಪುಸ್ತಕ ಅಂತ ಹೇಳ್ಬೋದು ಬಾನಯಾನ. ಇದರ ಪ್ರೈಸ್ ಬಂದುಬಿಟ್ಟು 475 ರೂಪಾಯಿ ಇದೆ. ನಿಮಗೆ ಸಪ್ನಾ ಬುಕ್ ಹೌಸ್ನಲ್ಲಿ ಮತ್ತು ಇತರೆ ಬುಕ್ ಸ್ಟಾಲ್ನಲ್ಲಿ ಸಿಗುತ್ತೆ. ಇವರು ಮಾಜಿ ರಾಷ್ಟ್ರಪತಿ ಆದಂಥ ಡಾಕ್ಟರ್ APJ Abdul Kalam ಅವರು ಇದಕ್ಕೆ ಮುನ್ನುಡಿ, ಅಂದರೆ ಹಿಂದೆ ಒಂದು ಸ್ವಲ್ಪ ಮುನ್ನುಡಿ ಬರೆದು ಕೊಟ್ಟಿದ್ದಾರೆ. ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳು, ಯುವ ಉದ್ಯಮಿಗಳು ಓದಲೇಬೇಕಾದ ಪುಸ್ತಕವಿದು. ಅಪ್ಪಟ ಭಾರತೀಯ ಅನುಭವದಲ್ಲಿ ಮೂಡಿ ಬಂದಿರುವ ಈ ಕೃತಿಯನ್ನು ಮ್ಯಾನೇಜ್ಮೆಂಟ್ ಸಂಸ್ಥೆಗಳಲ್ಲಿ ಪಠ್ಯವಾಗಿ ಅಳವಡಿಸಬೇಕು. ಹೊಸ ಸವಾಲನ್ನು ಧೈರ್ಯದಿಂದ ಎದುರಿಸಲು captain Gopinath ಪುಸ್ತಕ ಪ್ರೇರಣೆ ನೀಡುತ್ತದೆ. Doctor APJ Abdul Kalam. ಇವರು ಹಿಂದೆ ಒಂದು ಅವರು ಒಂದು ಈ ಪುಸ್ತಕ ಓದಿ ಏನೋ ಒಂದು ಅನಿಸಿಕೆ ಅನ್ನಿಸ್ತೈತಲ್ಲ ಅದನ್ನು ಬರೆದಿದ್ದಾರೆ. ಅದೇ ರೀತಿ NR Narayana Murthy ಅವರು ಹಿಂದೆ ಬರೆದಿದ್ದಾರೆ. ನಂದನ್ ನೀಲ್ಕಣಿ ಅವರು ಈ ಪುಸ್ತಕದ ಹಿಂದ್ಗಡೆ ಒಂದು ಟಿಪ್ಪಣಿ ರೀತಿ ಬರೆದಿದ್ದಾರೆ. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದಷ್ಟು ಕಲರ್ ಫೋಟೋಗಳನ್ನು ಇದ್ದಾವೆ, ಅವ್ರು ಏನೇನು ಕೆಲಸ ಮಾಡಿದಾರಲ್ಲ ಅದರ ಬಗ್ಗೆ. ಅದೇ ರೀತಿ ಇವರು ನೀರಿನ ಬಗ್ಗೆನೂ ಹೇಳ್ಯಾರ. ನೀರು ಹೊಲದಲ್ಲಿ ಯಾವ ರೀತಿ ಪತ್ತೆ ಹಚ್ಚಿದ್ದೀವಿ ನಾವು ಅನ್ನೋದನ್ನು ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ಅಂದರೆ ಭೂಗರ್ಭ ಶಾಸ್ತ್ರಜ್ಞರು ಈ ಹೊಲಕ್ಕೆ ಬಂದು ಅವರೆಲ್ಲ ಟೆಸ್ಟ್ ಮಾಡಿ ಇವರಿಗೆ ಸಲಹೆ ಕೊಡ್ತಾರೆ. ಆದರೂ 3 ಸಲ ಹೊಡ್ಸಿದ್ರು 3 ಸಲ ಹೊಲದಲ್ಲಿ ಇವ್ರದ್ದು ನೀರು ಬೀಳುವುದಿಲ್ಲ. ಆದ್ದರಿಂದ ಇವರು ಏನು ಮಾಡ್ತಾರೆ, ಕಡೆಗೆ ಮತ್ತೊಬ್ಬರನ್ನ ಭೂಗರ್ಭ ಶಾಸ್ತ್ರಜ್ಞನ ಕರ್ಕೊಂಬಂದು ಟೆಸ್ಟ್ ಮಾಡಿ ಅಚಾನಕ್ಕಾಗಿ ಒಂದು ಕಡೆ ಸಿಗುತ್ತೆ. ಆ ಒಂದು ಕಡೆ ಸಿಕ್ಕಂಥ ನೀರನ್ನು ಬಳಸ್ಕೊತ ಹೋಗಿ ಅಚಾನಕ್ಕಾಗಿ ಅದು ಹೆಚ್ಚಾಗುತ್ತೆ ಅನ್ನೋದನ್ನು ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಏನಂತ ಹೇಳ್ಬೋದು ಅಂದರೆ, ಅದೇ ರೀತಿ ಇದು ಕೃಷಿ ಬಗ್ಗೆ ಇವರು ಒಂದು ಭಾಳ ಆಸಕ್ತಿ ಇದ್ದಂಥ ಒಂದು ಇದಂತ ಹೇಳ್ಬೋದು. ಇವರಿಗೆ ಒಂದು ರೋಲೆಕ್ಸ್ ವಾಚನ್ನು ಈ ರೇಷ್ಮೆ ಕೃಷಿಯಲ್ಲಿ ಇವರಿಗೆ ಅದನ್ನು ರೋಲೆಕ್ಸನ್ನು ವಾಚನ್ನು ಉಡುಗೊರೆಯಾಗಿ ಕೊಡ್ತಾರೆ. ಅಂದ್ರೆ ಬಹುಮಾನ ರೀತಿಯಲ್ಲಿ ಇವರು ಕೃಷಿಯನ್ನು ಮೆಚ್ಕೊಂಡ, ರೇಷ್ಮೆ ಕೃಷಿಯನ್ನು ಮೆಚ್ಕೊಂಡ ರೋಲೆಕ್ಸ್ ಕಂಪ್ನಿಯವರು. ಅದೇ ರೀತಿ ಇವರು ಮತ್ತು ಸ್ಕೂಲಿನ ಬಗ್ಗೆ, ಸ್ಕೂಲ್ ಯಾವಾಗಂತ್ರ ಮಾಡ್ಕೊತ ಬಂದಾನೆ, ಮತ್ತು ಅಲ್ಲಿ ಆರ್ಮಿ ಒಳಗೆ ಏನೇನು ಘಟನೆ ಆಗೈತಿ ಅನ್ನೋದನ್ನು ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ಗೋರೂರಿನಲ್ಲಿ ಬಾಲ್ಯ, ಇವರ ಗೋರೂರಿನಲ್ಲಿ ಯಾವ ರೀತಿ ಬಾಲ್ಯವನ್ನು ಕಳೆದೆ ಅನ್ನೋದನ್ನು ಹೇಳ್ತಾರೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಇವರು ರಾಜಕೀಯಕ್ಕೂ ನಿಂತಿದ್ರು, MP ಎಲೆಕ್ಷನ್ಗೆ ನಿಂತಿದ್ರು, ಆದ್ರೆ ಸೋತರು. ಅದನ್ನು ಇದರಲ್ಲಿ ರಾಜಕೀಯ ಪ್ರವೇಶ ಅನ್ನೋದನ್ನು ಕೊಟ್ಟಿದ್ದಾರೆ. ಮತ್ತು ಜಮೀನಿನಲ್ಲಿ ಕಳೆದ ದಿನಗಳು, ಮತ್ತು ಹೊಸ ಸಾಹಸದ ಅಡಿಪಾಯಗಳು, ಹೆಲಿಕಾಪ್ಟರ್ ಪಡೆದುಕೊಂಡಿದ್ದು, ಹೆಲಿಕಾಪ್ಟರ್ ಯಾವ ರೀತಿ ನಾ ಖರೀದಿ ಮಾಡಿದ್ದೆನು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಮತ್ತು ಏರ್ ಡಕ್ಕನ್ನಲ್ಲಿ ಗಮನ ಸೆಳೆದ ಘಟನೆಗಳು, ಚುನಾವಣೆ, ಧರ್ಮ ಬೋಧನೆ, ಹೆಲಿಕಾಪ್ಟರ್ಗಳು ಅನ್ನೋದನ್ನು ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಏರ್ ಡಕ್ಕನ್ ಅನ್ನೋದು ಒಂದು ಅಗ್ಗದ ದರದ ವಿಮಾನಯಾನ ಸಂಸ್ಥೆ ಅನ್ನೋದನ್ನು ಈ ಪುಸ್ತಕದಲ್ಲಿ ಅವರು ತಿಳಿಸಿದ್ದಾರೆ. ವಿಮಾನ ಸಂಸ್ಥೆಯ ಆರಂಭ, ಬೆಳವಣಿಗೆ, ಸವಾಲುಗಳು ಮತ್ತು ಬದಲಾವಣೆಗಳು, ಮತ್ತೊಂದು ಸಾಹಸಗಾಥೆ, ಗೋಪಿಯ ತೋಟ ಅಂತ ಮುಂತಾದ ವಿಚಾರಗಳನ್ನು ಇಟ್ಟುಕೊಂಡು ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳಿ. ಅಂದರೆ ಬಿಸ್ನೆಸ್ ಬಗ್ಗೆ ಯಾರೇ ಇಂಟ್ರೆಸ್ಟ್ ಐತಿಲ್ಲ, ಖಂಡಿತವಾಗಿ ಒಂದು ಓದಲೇಬೇಕಾದ ಪುಸ್ತಕ ಅಂತ ಹೇಳ್ಬೋದು. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು.